Sir eighty five P S two thousand fourteen model challenging price. ಈ ಸರಿ INDCARS ಅಲ್ಲಿ ಈ ಗಾಡಿ ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ. ಫೋರ್ ಲ್ಯಾಕ್ ಟೆನ್ ತೌಸಂಡ್ ಗೆ ಕೊಡ್ತೀನಿ ಸರ್.
ಫೋರ್ ಲ್ಯಾಕ್ ಟೆನ್ ತೌಸಂಡ್ಗೆ ಫೈನಲ್.
ಹೌದು sir, two thousand fourteen model Duster four lakh ten thousand ಗೆ. ಅದರ್ ದಿಲ್ಲಿ ಸ್ಟೇಟ್ ಗಾಡಿ ಕೊಡ್ತಾ ಇಲ್ಲ, ಕರ್ನಾಟಕ ಗಾಡಿ ಕೊಡ್ತೀನಿ ಸರ್.
ಸೊ ಟಾಟಾ ನೆಕ್ಸಾನ್ ಹುಡ್ಕೋರ್ಗೆ ಒಂದು ಪ್ರೀಮಿಯಂ ವೆಹಿಕಲ್ ರೆಡಿ ಆಗಿದೆ, ಅದು ಕೂಡ ಮಿಡಲ್ ವೇರಿಯಂಟ್. ಹೇಳಿ ಸರ್.
ಸರ್ ಇದು ಬಂದ್ಬಿಟ್ಟು ಟಾಟಾ ನೆಕ್ಸಾನ್ ಆನೆ ಆನೆ ಇದ್ದಂಗಿದ್ರೆ two thousand eighteen model single owner vehicle, ಬರೀ six lakh seventy five thousand ಮಾಡ್ಕೊಡ್ತೀನಿ ಸರ್. ಪೆಟ್ರೋಲ್ ವೇರಿಯಂಟ್ ಬರುತ್ತೆ ನಿಮ್ಗೆ.
ಇದು diesel petrol?
Sir petrol two thousand sixteen model single owner, ಬರೀ ಅರವತ್ತು ಸಾವಿರ ಹೊಡಿರೋದು, ಪೆಟ್ರೋಲ್ ಬರುತ್ತೆ ನಿಮ್ಗೆ. ಇದು price ಬಂದ್ಬಿಟ್ಟು three lakh ninety five thousand.
Okay
Features ಹೇಳ್ಬೇಕಾದ್ರೆ ನಿಮ್ಗೆ power steering, power music system ಬರುತ್ತೆ. ಆ, ಆಮೇಲೆ ಕಂಪನಿ ಫಿಟೆಡ್ ಸೀಟ್ ಕವರ್ಸ್ ಇದೆ, ಕಂಪನಿ ಫಿಟೆಡ್ ಮ್ಯೂಸಿಕ್ ಸಿಸ್ಟಮ್ ಇದೆ, ವಿತ್ ಏರ್ ಬ್ಯಾಗ್ಸ್ ಎಲ್ಲ ಬರುತ್ತೆ. Two thousand fifteen model second owner vehicle, diesel, ಬರೀ fifty seven thousand kilometer driven ಆಗಿರೋದು. ಪ್ರೈಸ್ ಬಂದ್ಬಿಟ್ಟು four lakh sixty five thousand negotiable ಆಗುತ್ತೆ. Sixteen model second owner vehicle ಬರುತ್ತೆ, ಪೆಟ್ರೋಲ್ ವೇರಿಯಂಟ್ ಬಂದ್ಬಿಟ್ಟು ಬರುತ್ತೆ ನಿಮ್ಗೆ. Three lakh eighty five thousand ಆಗುತ್ತೆ sir.
okay three lakh eighty five ತೌಸಂಡ್ಗೆ ಫೈನಲ್ ಆಗುತ್ತೆ.
ಖಂಡಿತ ಹೌದು ಸರ್. ಇದು ಬಂದ್ಬಿಟ್ಟು ನಿಮ್ಗೆ ಡೀಸೆಲ್ ಬರುತ್ತೆ, two thousand thirteen model second owner vehicle ಬರುತ್ತೆ, ಅಪ್ ಟು ಶೋರೂಮ್ ರೆಕಾರ್ಡ್ ಸಮೇತ ಇದೆ. ಇದು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ four lakh twenty five thousand slightly negotiable ಆಗುತ್ತೆ ಸರ್. ಇದು ಬಂದ್ಬಿಟ್ಟು two thousand five model second owner ಬರುತ್ತೆ ನಿಮ್ಗೆ. ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಅಪ್ ಟು ರನ್ನಿಂಗ್ ಇದೆ, ಬರೀ one lakh forty five thousand ಆಗುತ್ತೆ.
ಬರೀ one lakh forty five thousand ಅಷ್ಟೇ.
ಹೌದು ಟೂ ತೌಸಂಡ್ ಫೋರ್ಟೀನ್ ಮಾಡೆಲ್ ಬರುತ್ತೆ, single owner vehicle sir, petrol variant ಬರುತ್ತೆ. ಡಸ್ಟರ್ ತಗೊಳ್ಳೋರು ಬಹಳ ಜನ ಡಸ್ಟರ್ ಕೇಳ್ತಾ ಇದ್ರು, ಅದರಲ್ಲಿ ಟೆರಾನೋ ಸಿಂಗಲ್ ಓನರ್, ಗಾಡಿ ಮಿಂಟ್ ಕಂಡೀಷನ್ ಇದೆ, ಬರೀ five lakh forty five thousand negotiable ಆಗುತ್ತೆ. ಇದು ಬಂದ್ಬಿಟ್ಟು Hyundai i twenty two thousand sixteen model Elite ಬರುತ್ತೆ ನಿಮ್ಗೆ. ಸ್ಪೋರ್ಟ್ಸ್ ವೇರಿಯಂಟ್ ಅಲ್ಲಿ ಕಸ್ಟಮರ್ ಆಚೆಗೆ ಮ್ಯಾಗ್ ವೀಲ್ ಹಾಕ್ಸಿದಾರೆ, ಡ್ಯೂಯಲ್ ಟೋನ್ ಬರುತ್ತೆ, black and white, up to date ಗಾಡಿ ಮಿಂಟ್ ಕಂಡೀಷನ್ ಇದೆ, ಪೆಟ್ರೋಲ್ ವೇರಿಯಂಟ್ ಬರುತ್ತೆ. ಬಂದ್ಬಿಟ್ಟು two thousand twelve model single owner vehicle ಬರುತ್ತೆ, ಡೀಸೆಲ್ ವೇರಿಯಂಟ್ ಬರುತ್ತೆ ನಿಮ್ಗೆ, ಕಂಫರ್ಟ್ ಲೈನ್ ಬರುತ್ತೆ ನಿಮ್ಗೆ.
ಓಕೆ
ಗಾಡಿ ಮಿಂಟ್ ಕಂಡೀಷನ್ ಇದೆ, ಬರೀ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ three lakh sixty five thousand ಆಗುತ್ತೆ ಸರ್. ಸರ್ ಇದು ಬಂದ್ಬಿಟ್ಟು two thousand seventeen model second owner, seventy six thousand kilometer driven ಆಗಿದೆ, ವಿ ಡಿ ಎ ಬರುತ್ತೆ ನಿಮ್ಗೆ. ಗಾಡಿ ಮಿಂಟ್ ಕಂಡೀಷನ್ ಇದೆ, ಅಪ್ ಟು ಡೇಟ್ ಸರ್ವಿಸ್ ಸಮೇತ ಸಿಗುತ್ತೆ ನಿಮ್ಗೆ. ಇದು ಪ್ರೈಸ್ ಬಂದ್ಬಿಟ್ಟು five lakhs sixty five thousand negotiable ಆಗುತ್ತೆ.
ಸರ್, ಇದು ಯಾವ್ದು ಎಕ್ಸ್ ವಿ
ಸರ್ ಇದು ಬಂದ್ಬಿಟ್ಟು two thousand fourteen model W eight variant ಬರುತ್ತೆ. ಆಚೆ ಕಡೆಯಿಂದ ಕಸ್ಟಮರ್ ಬ್ರ್ಯಾಂಡ್ ಟೈರ್ಸ್ ಮತ್ತು ಮ್ಯಾಗ್ ವೀಲ್ ಎಲ್ಲ ಹಾಕ್ಸಿದ್ದಾರೆ. With N O C condition ಬಂದ್ಬಿಟ್ಟು ನಿಮ್ಗೆ five lakh forty five thousand ಆಗುತ್ತೆ ಸರ್. ಸರ್ ಇದು ಬಂದ್ಬಿಟ್ಟು two thousand seventeen model W ten ಬರುತ್ತೆ, ವಿತ್ ಏಟ್ ಏರ್ ಬ್ಯಾಗ್ಸ್ ಬರುತ್ತೆ, A B S, mag wheels ಎಲ್ಲ ಬರುತ್ತೆ. ಇದು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ seven lakh twenty five thousand ಆಗುತ್ತೆ sir. Two thousand fifteen model second owner vehicle ಬರುತ್ತೆ, ಡಬ್ಲ್ಯೂ ಏಟ್ ವೇರಿಯಂಟ್ ಬರುತ್ತೆ ನಿಮ್ಗೆ, ಸಾರಿ ಡಬ್ಲ್ಯೂ ಟೆನ್ ವೇರಿಯಂಟ್ ಬರುತ್ತೆ ನಿಮ್ಗೆ.
ಡಬ್ಲ್ಯೂ ಟೆನ್.
ಗಾಡಿ ತುಂಬಾ ವೆಲ್ ಮೇಂಟೈನ್ ಆಗಿದೆ ಗಾಡಿ. ಇದು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ seven lakh ninety five thousand ಆಗುತ್ತೆ ಸರ್. ಪ್ರೈಸ್ ಬಂದ್ಬಿಟ್ಟು six lakh ninety five thousand ಬರುತ್ತೆ. Air bag, A B S, alloy wheels ಎಲ್ಲ ಬರುತ್ತೆ ಸರ್ ಇದು.
ಓಕೆ, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ ಮಾಡ್ತಾ ಇದ್ದೀರಾ?
Six lakh ninety five thousand sir. Six two thirteen model ಬರುತ್ತೆ ನಿಮ್ಗೆ. ಆ, ಗಾಡಿ ಮಿಂಟ್ ಕಂಡೀಷನ್ ಇದೆ, ಡಬ್ಲ್ಯೂ ಏಟ್ ವೇರಿಯಂಟ್ ಬರುತ್ತೆ. ಇದು ವಿತ್ ಎನ್ ಒ ಸಿ ಸಮೇತ five lakh forty five thousand ಮಾಡ್ಕೊಡ್ತೀನಿ ಸರ್. ಗಾಡಿಗಳು ನೋಡ್ತಾ ಇದ್ದೀರಾ, ಫೋನ್ ಕಾಲ್ ಮಾಡಿ ಗಾಡಿ ಇದೆಯಾ ಇಲ್ಲ ಅಂತ ಇಲ್ಲ, ಬನ್ನಿ ಒಂದ್ಸರಿ INDCARS ಒಂದ್ಸರಿ ಗಾಡಿ ಟೆಸ್ಟ್ ಡ್ರೈವ್ ತಗೊಳ್ಳಿ. ಟೆಸ್ಟ್ ಡ್ರೈವ್ ತಗೊಂಡಾದ್ಮೇಲೆ ಗಾಡಿ ಬಗ್ಗೆ ನಿಮ್ಗೆ ಗೊತ್ತಾಗುತ್ತೆ. ಫೋನ್ ನಲ್ಲಿ ಗಾಡಿ ಪ್ರೈಸ್ ಜಾಸ್ತಿ, ರೇಟ್ ಜಾಸ್ತಿ ಅಂತ ಅನ್ಕೋಬೇಡಿ. ಫಸ್ಟ್ INDCARS visit ಮಾಡಿ, ಒಂದ್ಸರಿ ಗಾಡಿ ಟೆಸ್ಟ್ ಡ್ರೈವ್ ತಗೊಳ್ಳಿ. ಗಾಡಿ ಯಾವ ತರ ಇರುತ್ತೆ, INDCARS quality ಏನಿದೆ ಅಂತ ಒಂದ್ಸರಿ ವಿಸಿಟ್ ಮಾಡ್ಕೊಂಡು ಗೊತ್ತಾದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಗಾಡಿ ಫೋನ್ ನಲ್ಲಿ ಕುತ್ಕೊಂಡ್ರೆ ಗೊತ್ತಾಗಲ್ಲ. ನೋಡ್ಕೊಂಡು ಒಂದ್ಸರಿ INDCARS visit ಮಾಡಿ, ಬೆಸ್ಟ್ ಪ್ರೈಸ್ ನಲ್ಲಿ ಮಾಡ್ಕೊಡ್ತೀನಿ ಸರ್.
ಹಾಯ್, ನಮಸ್ತೆ, welcome back to the YouTube friends. ಇವಾಗ ಬಂದ್ಬಿಟ್ಟು ನಾವು first time I N D cars ಹತ್ರ ಇದೀವಿ. ಸೊ ಈ ಲೊಕೇಶನ್ ಅಲ್ಲಿ ಫಸ್ಟ್ ಟೈಮ್ ಬಂದ್ಬಿಟ್ಟು ವಿಡಿಯೋ ಮಾಡ್ತಿರೋದು. ಸೊ ಇವ್ರ ಶೋರೂಮ್ ಅಲ್ಲೂ ಕೂಡ ನಿಮ್ಗೆ ಲೋ ಬಡ್ಜೆಟ್ ಗೆ ಪ್ರೀಮಿಯಂ ವೆಹಿಕಲ್ಸ್ ಎಲ್ಲ ಸಿಗುತ್ತೆ ನಿಮ್ಗೆ. ಆಲ್ಮೋಸ್ಟ್ ಫೇಮಸ್ ಆಗಿರುವಂತ ಶೋರೂಮ್. ಅಂಡ್ ಇವ್ರದ್ದು ಕೂಡ ಸೇಮ್ ಚಾನಲ್ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಫೇಸ್ಬುಕ್ ಪೇಜ್ ಇದೆ. ಅಂಡ್ ಇವ್ರ ಚಾನಲ್ ಅಲ್ಲೂ ಕೂಡ ಅಪ್ಡೇ ಅಪ್ಡೇಟ್ ಎಲ್ಲ ಮಾಡ್ತಿರ್ತಾರೆ. ಸೊ ನಾವು ಬಂದ್ಬಿಟ್ಟು ಈ ಲೊಕೇಶನ್ ಗೆ ಫಸ್ಟ್ ಟೈಮ್ ಬಂದ್ಬಿಟ್ಟು ವಿಡಿಯೋ ಮಾಡ್ತಿರೋದು. ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಇದಾರೆ. And welcome to channel, sir.
Welcome sir, thank you so much.
Sir, INDCARS ಅಲ್ಲಿ ಟೋಟಲ್ ಎಷ್ಟು ಕಾರ್ ಇದೆ?
Sir, almost all fifty to sixty vehicles ಇದೆ ಸರ್ ನಮ್ಮ ಹತ್ರ.
ಓಕೆ, ಅಂಡ್ ಇವಾಗ ಸಾಕಷ್ಟು ಜನ ಎಲ್ಲ ಲೋ ಬಜೆಟ್ ಅಲ್ಲಿ ಹುಡುಕ್ತಾ ಇರ್ತಾರೆ.
ಸರ್, ಲೋ ಬಜೆಟ್ ಇದೆ, ಹೈ ಬಜೆಟ್ ಇದೆ ಸರ್, ಮಿಡ್ ವೇರಿಯಂಟ್ ಇದೆ ನಿಮ್ಗೆ.
ಹೈ ಬಜೆಟ್ ಇದೆ, ಮಿಡ್ ವೇರಿಯಂಟ್ ಕೂಡ ಇದೆ.
ಖಂಡಿತ.
ಅಂಡ್ ಸರ್, ಇವಾಗ INDCARS ಲೊಕೇಶನ್ ಎಲ್ಲಿ ಬರ್ತಾಳೆ?
Sir, I N D cars ಬಂದ್ಬಿಟ್ಟು location Meenakshi mall back side D L F ಬರುತ್ತೆ. ಡಿ ಎಲ್ ಎಫ್ ರೋಡ್ ಮುಂದೆ ಬಂದ್ರೆ ಆಕ್ಸಿಸ್ ಬ್ಯಾಂಕ್ ಪಕ್ಕ ಬರುತ್ತೆ, ಗಣಪತಿ ದೇವಸ್ಥಾನ ಪಕ್ಕ ಬರುತ್ತೆ.
ಪಕ್ಕ ಬರುತ್ತೆ. ಸೊ ನೋಡ್ತಾ ಇರ್ಬೋದು, exact location, address, phone number ಎಲ್ಲ ಪಿನ್ ಮಾಡ್ತೀನಿ. ಸೊ ಇವ್ರದ್ದು ಏನು ಲೊಕೇಶನ್ ಬೇಕಾಗಿಲ್ಲ, I N D cars ಅಂತ ಮ್ಯಾಪ್ ಅಲ್ಲಿ ಹೊಡೆದ್ರು ಕೂಡ ಆರಾಮಾಗಿ ಬಂದ್ಬಿಡುತ್ತೆ ನಿಮ್ಗೆ.
ಖಂಡಿತ ಖಂಡಿತ ಬರುತ್ತೆ.
ಅಂಡ್ ಈ ಸಲ ಮಾತ್ರ ಸ್ಟಾಕ್ ಮಾತ್ರ ಪ್ರೀಮಿಯಂ ಆಗಿದೆ. ಅಂಡ್ ನೋಡ್ತಾ ಇರ್ಬೋದು, ಮಾರುತಿ ಸುಜುಕಿ ಸ್ವಿಫ್ಟ್ ಗಾಡಿ ಎಷ್ಟಿದೆ ಸರ್?
ಸರ್, ಸ್ವಿಫ್ಟ್ ಒಂದಿದೆ, ವೋಲ್ಸ್ ವ್ಯಾಗನ್ ಇದೆ, ಸ್ಕೋಡಾದಲ್ಲಿ ಇದೆ ನಿಮ್ಗೆ, ಆಮೇಲೆ ಹೊಂಡೈದಲ್ಲಿ ಇದೆ, ಎಕ್ಸ್ ದಲ್ಲಿ ಇದೆ ನಿಮ್ಗೆ.
X V X V ಕೂಡ ಇದೆ, ಡಸ್ಟರ್ ಇದೆ, ಪೋಲೋ ಇದೆ, ಆಲ್ಮೋಸ್ಟ್ ಎಲ್ಲಾ ಬ್ರ್ಯಾಂಡ್ ತರ ವೆಹಿಕಲ್ಸ್ ಇದೆ, ನೋಡ್ತಾ ಇರ್ಬೋದು.
ಆಲ್ಮೋಸ್ಟ್ ಆಲ್ ಮಿಕ್ಸ್ ಮಲ್ಟಿ ಬ್ರ್ಯಾಂಡ್ ಇರುತ್ತೆ ಸರ್ ನಿಮ್ಗೆ.
ಅಂಡ್ ಸರ್, ಇವಾಗ ಲೋನ್ ಬಗ್ಗೆ ಡೀಟೇಲ್ಸ್ ಏನ್ ಹೇಳ್ತೀರಾ?
ಸರ್, ಲೋನ್ ಬೇಕಾದ್ರೆ ಪ್ರೊಫೈಲ್ ಚೆಕ್ ಮಾಡಬೇಕು.
Okay
based on profile vehicle ಮೇಲೆ ಲೋನ್, ಬೇಸ್ಡ್ ಆನ್ ಲೋನ್ ಆಗುತ್ತೆ.
ಓಕೆ ಸೊ ವಿಡಿಯೋನ ಎಂಟ್ ಗಂಟೆ ನೋಡಿ, ನಿಮ್ಗೆ ಎಲ್ಲ ಇನ್ಫಾರ್ಮೇಶನ್ ಎಲ್ಲ ಸಿಗುತ್ತೆ. ಗಾಡಿ ಬಗ್ಗೆ ಆಗಿರ್ಲಿ, ಲೋನ್ ಎಷ್ಟಾಗುತ್ತೆ ಅಂಡ್ ಮಾಡಲ್ ಯಾವ್ದು, ಓನರ್ಶಿಪ್ ಎಷ್ಟಾಗಿದೆ. ಅಂಡ್ ಸರ್, ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಖಂಡಿತ.
ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ರೆಡಿ ಆಗಿದ್ದಾರೆ, ನೋಡ್ತಾ ಇರ್ಬೋದು. ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಫೋರ್ಡ್ ಫಿಗೋ ಇದೆ. ಸರ್, ಇದು diesel petrol?
Sir, petrol, two thousand sixteen model, single owner, ಬರೀ ಅರವತ್ ಸಾವಿರ ಹೊಡಿರೋದು, ಪೆಟ್ರೋಲ್ ಬರುತ್ತೆ ನಿಮ್ಗೆ. ಇದು price ಬಂದ್ಬಿಟ್ಟು three lakh ninety five thousand.
Okay
Features ಹೇಳ್ಬೇಕಾದ್ರೆ ನಿಮ್ಗೆ power steering, power music system ಬರುತ್ತೆ. ಆ, ಆಮೇಲೆ ಕಂಪನಿ ಫಿಟೆಡ್ ಸೀಟ್ ಕವರ್ಸ್ ಇದೆ, ಕಂಪನಿ ಫಿಟೆಡ್ ಮ್ಯೂಸಿಕ್ ಸಿಸ್ಟಮ್ ಇದೆ, ವಿತ್ ಏರ್ ಬ್ಯಾಗ್ಸ್ ಎಲ್ಲ ಬರುತ್ತೆ. ಗಾಡಿ ಮಿಂಟ್ ಕಂಡೀಷನ್ ಅಲ್ಲಿ ಇದೆ, ಸಿಂಗಲ್ ಓನರ್ ವೆಹಿಕಲ್, ಬರೀ three lakh ninety five thousand sir.
sir, three lakh three lakh ninety five ತೌಸಂಡ್ಗೆ ನಿಮ್ಗೆ ಫೋರ್ಡ್ ಫಿಗೋ, ಅದು ಕೂಡ diesel vehicle sir?
Ninety five thousand sir. Petrol sir.
Petrol vehicle.
ಖಂಡಿತ.
Volkswagen Polo ಹುಡುಕೋರ್ಗೆ ನೋಡ್ತಾ ಇರ್ಬೋದು, ಗಾಡಿ ರೆಡಿ ಆಗಿದೆ. ಹೇಳಿ ಸರ್.
ಸರ್, ಇದು ಬಂದ್ಬಿಟ್ಟು two thousand fifteen model diesel vehicle ಬರುತ್ತೆ, ಹೈಲೈನ್ ವೇರಿಯಂಟ್ ಬರುತ್ತೆ ನಿಮ್ಗೆ. Power steering, power music, mag wheel ಎಲ್ಲ ಅಪ್ ಟು ಟಾಪ್ ಎಂಡ್ ಬರುತ್ತೆ ನಿಮ್ಗೆ.
okay,
Two thousand fifteen model, second owner vehicle, diesel, ಬರೀ fifty seven thousand kilometer driven ಆಗಿರೋದು. ಪ್ರೈಸ್ ಬಂದ್ಬಿಟ್ಟು four lakh sixty five thousand, negotiable ಆಗುತ್ತೆ.
ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಕಂಪನಿ ಫಿಟೆಡ್ ಅಲಾಯ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸರ್, ಇದು ಡೀಸೆಲ್ ವೆಹಿಕಲ್?
ಹೌದು ಸರ್.
ಸೊ ಇದ್ರಲ್ಲೂ ಕೂಡ air bag, A B S, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ ಕಂಪ್ಲೀಟ್ ಆಗಿ. ಸರ್, ಟ್ರ್ಯಾಕ್ ಇದೆಯಾ?
ಏನ್ ಸರ್?
ಟ್ರ್ಯಾಕ್ ಇದೆ, ಶೋರೂಮ್ ಟ್ರ್ಯಾಕ್ ಇದೆಯಾ?
Up to showroom records ಇದೆ sir.
Okay sir, ಏನ್ ಹೇಳಿದ್ದು price?
Four lakh sixty five thousand sir.
Okay, and ಅದೇ ತರ ಟಾಟಾ ಟಿಯಾಗೋ ಗಾಡಿ ರೆಡಿ ಆಗಿದೆ, ನೋಡ್ತಾ ಇರ್ಬೋದು ನಿಮ್ಗೆ. ಇದ್ರಲ್ಲಿ ಬಂದ್ಬಿಟ್ಟು ನಿಮ್ಗೆ power steering, power window, leather interiors and ನಿಮ್ಗೆ ರಿವರ್ಸ್ ಪಾರ್ಕಿಂಗ್ ಸೆನ್ಸಾರ್ಸ್ ಕೂಡ ಎಲ್ಲ ಬರುತ್ತೆ ಗಾಡಿಯಲ್ಲಿ ನೋಡ್ತಾ ಇರ್ಬೋದು ನಿಮ್ಗೆ. ಇದ್ರಲ್ಲೂ ಕೂಡ ನಿಮ್ಗೆ company fitted music system, leather interiors ಎಲ್ಲ ಬರುತ್ತೆ. ಟಿಯಾಗೋ ಹುಡ್ಕೋರ್ಗೆ ಮಾತ್ರ ಒಂದು ಒಳ್ಳೆ ವೆಹಿಕಲ್ ರೆಡಿ ಆಗಿದೆ ಸೇಲ್ಗೆ ನಿಮ್ಗೆ I N D cars ಅಲ್ಲಿ. ಸರ್, ಇದು ಪ್ರೈಸ್ ಮಾಡ್ಲು ಹೇಳಿ.
Sir, two thousand sixteen model, second owner vehicle ಬರುತ್ತೆ. ಪೆಟ್ರೋಲ್ ವೇರಿಯಂಟ್ ಬಂದ್ ಬರುತ್ತೆ ನಿಮ್ಗೆ. Three lakh eighty five thousand ಆಗುತ್ತೆ sir.
Okay, three lakh eighty five thousand ಗೆ ಫೈನಲ್ ಆಗುತ್ತೆ.
ಖಂಡಿತ ಹೌದು sir.
Petrol variant sixteen ಮಾಡಲು.
Petrol variant, sixteen model model ನಲ್ಲಿ ಇರೋದು ಗಾಡಿ ಕೊಡ್ತಾ ಇದೆ ಸರ್ ನಿಮ್ಗೆ.
ಸೊ ನೋಡ್ತಾ ಇರ್ಬೋದು, ಮಾಡಲ್ ಗಾಡಿ ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುವಂತ ವೆಹಿಕಲ್.
ಹೌದು ಸರ್.
ಅಂಡ್ ಅದೇ ತರ ಇನ್ನೂ ಒಂದು ವೋಕ್ಸ್ ವ್ಯಾಗನ್ ಪೋಲೋ ಗಾಡಿ ರೆಡಿ ಆಗಿದೆ. ಇದ್ರಲ್ಲಿ ಬಂದ್ಬಿಟ್ಟು ನಿಮ್ಗೆ ಡಿಫಾಗರ್ ಬರುತ್ತೆ ಅಂಡ್ ಪಾರ್ಕಿಂಗ್ ಸೆನ್ಸಾರ್ಸ್ ಬರುತ್ತೆ, ಕಂಪನಿ ಫಿಟೆಡ್ ಅಲಾಯ್ಸ್ ಬರುತ್ತೆ ನಿಮ್ಗೆ. ಸೊ ವೋಕ್ಸ್ ವ್ಯಾಗನ್ ಪೋಲೋ ಹುಡ್ಕೋರ್ಗೆ ಮಾತ್ರ ಒಂದು ಗಾಡಿ ಪ್ರೀಮಿಯಂ ಆಗಿದೆ. Steering mounted controls, air bag, A B S, leather interiors, company fitted music system ಎಲ್ಲ ಬರುತ್ತೆ. ಸರ್, ಇದು Volks wagon polo diesel petrol?
Sir, ಇದು ಬಂದ್ಬಿಟ್ಟು ನಿಮ್ಗೆ ಡೀಸೆಲ್ ಬರುತ್ತೆ. Two thousand thirteen model, second owner vehicle ಬರುತ್ತೆ. ಅಪ್ಡೇಟ್ ಶೋರೂಮ್ ರೆಕಾರ್ಡ್ ಸಮೇತ ಇದೆ. ಇದು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ four lakh twenty five thousand, slightly negotiable ಆಗುತ್ತೆ.
ಇನ್ನು ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಹೌದು ಸರ್.
ಅಂಡ್ ಅದೇ ತರ ಇಲ್ಲೊಂದು ಸ್ಕೊಡಾ ನೋಡ್ತಾ ಇರ್ಬೋದು, ರ್ಯಾಪಿಡ್, ಸ್ಕೊಡಾ ರ್ಯಾಪಿಡ್ ಗಾಡಿ ರೆಡಿ ಆಗಿದೆ. ಕಂಪನಿ ಫಿಟೆಡ್ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ. ಸೊ ರ್ಯಾಪಿಡ್ ಗಾಡಿ ಅಂತ ತುಂಬಾನೇ ಕಮೆಂಟ್ ಮಾಡ್ತಾರೆ, ಅವ್ರಿಗೋಸ್ಕರ ನೋಡ್ತಾ ಇರ್ಬೋದು, ಏರ್ ಬ್ಯಾಗ್ ಬರುತ್ತೆ, leather interiors, dual tone dash board, steering mounted controls. Sir, ಇದು Skoda Rapid petrol diesel?
Petrol sir. Two thousand seventeen model, second owner ಬರುತ್ತೆ ನಿಮ್ಗೆ. ಗಾಡಿ ಅಪ್ ಹೊಸ ಟೈಪ್, ನ್ಯೂ ಟೈಪ್ ಬರುತ್ತೆ ಇದು. ಇದು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ six lakh seventy five thousand ಆಗುತ್ತೆ.
Six lakh seventy five thousand petrol vehicle.
ಹೌದು ಸರ್. ಹೌದು ಸರ್.
ಸೊ ಒಂದು ಲೋ ಬಜೆಟ್ ಅಲ್ಲಿ ವ್ಯಾಗನರ್ ಗಾಡಿ ರೆಡಿ ಆಗಿದೆ. ಕಾರ್ ಕಲ್ತ್ಕೊಳ್ಳೋ ಪ್ಲಾನ್ ಏನಾರು ಇದ್ರೆ ಈ ಗಾಡಿ ತಗೊಂಡ್ ಕಲ್ತ್ಕೊಂಡ್ಬಿಡ್ಬೋದು. ಅಂಡ್ ಇಲ್ಲೇ ವಾಪಸ್ ತಂದ್ರೆ ಸಾಕು, ಎಕ್ಸ್ಚೇಂಜ್ ಮಾಡ್ಕೊಂಡು ಬೇರೆ ಗಾಡಿ ಕೂಡ ತಗೊಂಡು ಹೋಗ್ಬೋದು.
ಖಂಡಿತ ಸರ್. ಇದು ಬಂದ್ಬಿಟ್ಟು two thousand five model, second owner ಬರುತ್ತೆ ನಿಮ್ಗೆ. ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಅಪ್ ಟು ರನ್ನಿಂಗ್ ಇದೆ. ಬರೀ one lakh forty five thousand ಆಗುತ್ತೆ.
ಬರೀ one lakh forty five thousand ಅಷ್ಟೇ.
ಹೌದು ಸರ್. ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಇದೆ ಸರ್.
ಮಾರ್ ಸೊ ನೋಡ್ತಾ ಇರ್ಬೋದು, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಫ್ರೆಶ್ ಆಗಿ ಮಾಡಿ ನಿಮ್ಗೆ ಬರೀ ಒನ್ ಲ್ಯಾಕ್ ಫಾರ್ಟಿ ಫೈವ್ ತೌಸಂಡ್ಗೆ ನಿಮ್ಗೆ ಈ ಗಾಡಿ ಸಿಗ್ತೈತೆ ನಿಮ್ಗೆ I N D cars ಅಲ್ಲಿ. ಇದು ಗಾಡಿ ಎಲ್ಲ ಈ ತರ ಇದೆ. Only one lakh forty five thousand ಗೆ ಫೈನಲ್.
ಹೌದು ಸರ್.
ಅಂಡ್ ಅದೇ ತರ ನಿಸ್ಸಾನ್ ಟೆರಾನೋ ಗಾಡಿ ರೆಡಿ ಆಗಿದೆ, ನೋಡ್ತಾ ಇರ್ಬೋದು, ಪ್ರೀಮಿಯಂ ಆಗಿದೆ.
ಸರ್, ಇದ್ ಬಂದ್ಬಿಟ್ಟು ಟೂ ತೌಸಂಡ್ ಫೋರ್ಟೀನ್ ಮಾಡೆಲ್ ಬರುತ್ತೆ. Single owner vehicle sir, petrol variant ಬರುತ್ತೆ. ಡಸ್ಟರ್ ತಗೊಳ್ಳೋರು ಬಹಳ ಜನ ಡಸ್ಟರ್ ಕೇಳ್ತಾ ಇದ್ರು. ಅದರಲ್ಲಿ ಟೆರಾನೋ ಸಿಂಗಲ್ ಓನರ್ ಗಾಡಿ ಮಿಂಟ್ ಕಂಡೀಷನ್ ಇದೆ. ಬರೀ five lakh forty five thousand negotiable ಆಗುತ್ತೆ.
Five lakh five lakh forty five thousand ಗೆ ನಿಮ್ಗೆ ನೆಗೋಷಿಯಬಲ್ ಆಗುತ್ತೆ.
Forty five thousand sir.
ಇದ್ರಲ್ಲೂ ಕೂಡ Air bag, A B S ಎಲ್ಲ ಬರುತ್ತಲ್ಲ ಸರ್?
ಹೌದು sir. ಹೌದು ಸರ್.
ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಸೇಫ್ಟಿ ವೆಹಿಕಲ್ ಅಂತಾನೆ ಹೇಳ್ಬೋದು. ಹುಂಡೈ ಇಲೈಟ್ I twenty ಗಾಡಿ ರೆಡಿ ಆಗಿದೆ ನಿಮ್ಗೆ. ಹೇಳಿ ಸರ್ ಡೀಟೇಲ್ಸ್.
ಸರ್, ಇದು ಬಂದ್ಬಿಟ್ಟು Hyundai i twenty, two thousand sixteen model, Elite ಬರುತ್ತೆ ನಿಮ್ಗೆ. ಸ್ಪೋರ್ಟ್ಸ್ ವೇರಿಯಂಟ್ ಅಲ್ಲಿ ಕಸ್ಟಮರ್ ಆಚೆಗೆ ಮ್ಯಾಗ್ ವೀಲ್ ಹಾಕ್ಸಿದಾರೆ. ಡ್ಯೂಯಲ್ ಟೋನ್ ಬರುತ್ತೆ, black and white. Up to date ಗಾಡಿ ಮಿಂಟ್ ಕಂಡೀಷನ್ ಇದೆ. ಪೆಟ್ರೋಲ್ ವೇರಿಯಂಟ್ ಬರುತ್ತೆ ನಿಮ್ಗೆ. ಇದು ಪ್ರೈಸ್ ಬಂದ್ಬಿಟ್ಟು five lakh twenty five thousand fix price ಇರುತ್ತೆ ಸರ್. ಗಾಡಿ mint condition, up to date showroom history ಸಮೇತ ಇದೆ ಸರ್.
ಸೊ ನೋಡ್ತಾ ಇರ್ಬೋದು, ಕಾರ್ ಮಾತ್ರ ಪ್ರೀಮಿಯಂ ಆಗಿದೆ. ಜಸ್ಟ್ ಸ್ಕ್ರೋಲ್ ಆಗ್ತಾ ನಂಬರ್ಗೆ ಕಾಲ್ ಮಾಡಿ, ನಿಮ್ಗೆ ಹುಂಡೈ ಇಲೈಟ್ I twenty ಮಾತ್ರ ಸಿಕ್ಬಿಡುತ್ತೆ. ಸೂಪರ್ ಆಗಿರುವಂತ ವೆಹಿಕಲ್. ಅಂಡ್ ಅದೇ ತರ ವೋಕ್ಸ್ ವ್ಯಾಗನ್ ಪೋಲೋ ಇನ್ನೂ ಒಂದು ಗಾಡಿ ರೆಡಿ ಆಗಿದೆ ನಿಮ್ಗೆ. ಟೋಟಲ್ ಮೂರ್ ನಾಲ್ಕು ಗಾಡಿ ಇದೆ ನಿಮ್ಗೆ ಓನ್ಲಿ ಪೋಲೋ ಹುಡ್ಕೋರ್ಗೆ. ಅಂಡ್ ಸರ್, ಇದು ಮಾಡ್ಲ್ ಯಾವ್ದು?
ಹ್ಮ್ ಸರ್, ಮಾಡಲ್ ಯಾವ್ದು ಇದು?
ಸರ್, ಇದು ಬಂದ್ಬಿಟ್ಟು two thousand twelve model, single owner vehicle ಬರುತ್ತೆ. ಡೀಸೆಲ್ ವೇರಿಯಂಟ್ ಬರುತ್ತೆ ನಿಮ್ಗೆ.
ಓಕೆ.
ಕಂಫರ್ಟ್ ಲೈನ್ ಬರುತ್ತೆ ನಿಮ್ಗೆ. ಗಾಡಿ ಮಿಂಟ್ ಕಂಡೀಷನ್ ಇದೆ. ಬರೀ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ three lakh sixty five thousand ಆಗುತ್ತೆ ಸರ್.
ಸೊ ನೋಡ್ತಾ ಇರ್ಬೋದು, ತ್ರೀ ಲ್ಯಾಕ್ ಸಿಕ್ಸ್ಟಿ ಫೈವ್ ತೌಸಂಡ್ಗೆ ನಿಮ್ಗೆ Volkswagen Polo comfort line. Sir, ಇದು diesel petrol?
Diesel sir.
Diesel vehicle.
ಹೌದು sir. Mileage twenty two twenty two ಬರುತ್ತೆ ಸರ್ ನಿಮ್ಗೆ.
ಓಕೆ ಓಕೆ ಎಷ್ಟು ಹೇಳಿ sir price?
Three lakh sixty five thousand sir.
Three lakh sixty five ತೌಸಂಡ್ಗೆ final. ಅದು ಕೂಡ ಡೀಸೆಲ್ ವೆಹಿಕಲ್.
ಹೌದು.
ಅಂಡ್ ಅದೇ ತರ ಮಾರುತಿ ಸುಜುಕಿ ಸ್ವಿಫ್ಟ್, ಅದು ಕೂಡ ಡೀಸೆಲ್ ವೆಹಿಕಲ್, ಡಿಮ್ಯಾಂಡ್ ಆಗಿರುವಂತ ವೆಹಿಕಲ್ ಗಾಡಿ ರೆಡಿ ಆಗಿದೆ ನಿಮ್ಗೆ ಸೇಲ್ಗೆ. ಹೇಳಿ ಸರ್.
ಸರ್, ಇದು ಬಂದ್ಬಿಟ್ಟು two thousand seventeen model, second owner, seventy six thousand kilometer driven ಆಗಿದೆ. ವಿ ಡಿ ಎ ಬರುತ್ತೆ ನಿಮ್ಗೆ. ಗಾಡಿ ಮಿಂಟ್ ಕಂಡೀಷನ್ ಇದೆ. ಅಪ್ ಟು ಡೇಟ್ ಸರ್ವಿಸ್ ಸಮೇತ ಸಿಗುತ್ತೆ ನಿಮ್ಗೆ. ಇದು ಪ್ರೈಸ್ ಬಂದ್ಬಿಟ್ಟು five lakhs sixty five thousand negotiable ಆಗುತ್ತೆ.
ಇನ್ನು ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಹೌದು ಸರ್.
ಅಂಡ್ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಎಷ್ಟು ಪ್ರೀಮಿಯಂ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಸ್ವಿಫ್ಟ್ ಹುಡ್ಕೋರ್ಗೆ ಮಾತ್ರ ಒಂದು ಒಳ್ಳೆ ಗಾಡಿ ರೆಡಿ ಆಗಿದೆ ಸೇಲ್ಗೆ I N D cars ಅಲ್ಲಿ. ಇದ್ರಲ್ಲೂ ಕೂಡ air bag, A B S, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಅದೇ ತರ ನಿಸಾನ್ ಸನ್ನಿ ಸ್ಪೋರ್ಟ್ ವೇರಿಯಂಟ್ ರೆಡಿ ಆಗಿದೆ. ಇದ್ರಲ್ಲೂ ಕೂಡ ನಿಮ್ಗೆ ಪಾರ್ಕಿಂಗ್ ಕ್ಯಾಮರಾ, ಸೆನ್ಸಾರ್ಸ್ ಎಲ್ಲ ಬರುತ್ತೆ. ಸರ್, ಇದು ಹೇಳಿ ಡೀಟೇಲ್ಸ್.
ಸರ್, ಇದು ಬಂದ್ಬಿಟ್ಟು ನಿಸಾನ್ ಸನ್ನಿ ಬರುತ್ತೆ. ಲಕ್ಸುರಿ ಸೆಡಾನ್ ವೆಹಿಕಲ್ ಬರುತ್ತೆ ನಿಮ್ಗೆ. ಡಿಕ್ಕಿ ಸ್ಪೇಸ್ ಆಗಿರ್ಲಿ, ಗಾಡಿ ಕಂಫರ್ಟ್ ಆಗಿರ್ಲಿ, ಲೆಗ್ ಸ್ಪೇಸ್ ಆಗಿರ್ಲಿ, ಬೂಟ್ ಸ್ಪೇಸ್ ಆಗಿರ್ಲಿ, ತುಂಬಾ ಚೆನ್ನಾಗಿರುತ್ತೆ ಗಾಡಿ.
Okay,
ಮಿಂಟ್ ಕಂಡೀಷನ್ ಐತೆ. Two thirteen model, second owner, petrol variant ಬರುತ್ತೆ. ಟಾಪ್ ಎಂಡ್ ವೇರಿಯಂಟ್ ಬರುತ್ತೆ ಇದು. ಇದು ಪ್ರೈಸ್ ಬಂದ್ಬಿಟ್ಟು three lakh sixty five thousand slightly negotiable ಆಗುತ್ತೆ sir.
three lakh sixty five thousand, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಸೊ ನೋಡ್ತಾ ಇರ್ಬೋದು, ಒಂದು ಸ್ಕೋಡಾ ಸೂಪರ್ಬ್ ಸರ್ ಇದು.
ಹೌದು sir, Skoda Superb with sunroof ಬರುತ್ತೆ. Top end variant, two thousand twelve model, second owner, ಬರೀ five lakh twenty five thousand sir.
Five lakh Okay sir, ನೋಡ್ತಾ ಇರ್ಬೋದು, ಒಂದು ಒಳ್ಳೆ ಪ್ರೀಮಿಯಂ ವೆಹಿಕಲ್, ಸನ್ರೂಫ್ ಎಲ್ಲ ಬರುತ್ತೆ ನಿಮ್ಗೆ.
Twenty five thousand. ಕಸ್ಟಮರ್ ಆಚೆ ಕಡೆಯಿಂದ ಮ್ಯಾಗ್ ವೀಲ್ ಎಲ್ಲ ಹಾಕ್ಸಿದ್ದಾರೆ. ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಗಾಡಿ ಮಿಂಟ್ ಕಂಡೀಷನ್ ಅಲ್ಲಿ ಇದೆ.
ಸೊ ಪ್ರೀಮಿಯಂ ವೆಹಿಕಲ್ ಅಲ್ಲಿ ಒಂದು ಲಕ್ಸುರಿ ವೆಹಿಕಲ್ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ ಸೇಲ್ಗೆ. ಅಂಡ್ ಗಾಡಿ ನಿಮ್ಗೆ ಆರಾಮಾಗಿ ಸರ್ ಲೋನ್ ಆಗುತ್ತಾ, full cash?
Full cash sir.
Full cash, okay. ಇನ್ನೂ ಒಂದು ಡಿಸೈರ್ ಗಾಡಿ ರೆಡಿ ಆಗಿದೆ ನಿಮ್ಗೆ. ನೋಡ್ತಾ ಇರ್ಬೋದು, ಕಲರ್ ಮಾತ್ರ ಪ್ರೀಮಿಯಂ ಆಗಿದೆ. ಸೊ ಡಿಸೈರ್ ಹುಡ್ಕೋರ್ಗೆ ಒಂದು ಒಳ್ಳೆ ವೆಹಿಕಲ್ ರೆಡಿ ಆಗಿದೆ ನಿಮ್ಗೆ I N D cars ಅಲ್ಲಿ. ಸೊ ಅದು ಕೂಡ ಪೆಟ್ರೋಲ್ ವೆಹಿಕಲ್. ನೋಡ್ತಾ ಇರ್ಬೋದು, ಒಳಗಡೆ ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು. ಲೆದರ್ ಇಂಟೀರಿಯರ್ಸ್, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಬರುತ್ತೆ. ರನ್ ಎಷ್ಟಾಗಿದೆ ಇದು?
ಸರ್, ಇದು ಬಂದ್ಬಿಟ್ಟು fifty two thousand kilometer driven ಆಗಿದೆ. Two thousand twelve model, single owner vehicle ಬರುತ್ತೆ. ಇದು ಪ್ರೈಸ್ ಬಂದ್ಬಿಟ್ಟು three lakh sixty five thousand negotiable ಆಗುತ್ತೆ ಸರ್.
ಇನ್ನು ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಹೌದು ಸರ್.
ಅಂಡ್ ಅದೇ ತರ ಸ್ಕೊಡಾ ರ್ಯಾಪಿಡ್ ಹುಡ್ಕೋರ್ಗೆ ಒಂದು ಗಾಡಿ ರೆಡಿ ಆಗಿದೆ, ಹೇಳಿ ಸರ್.
ಸರ್, ಇದು ಬಂದ್ಬಿಟ್ಟು two thousand twelve model Skoda Rapid, diesel variant ಬರುತ್ತೆ. Three lakh sixty five thousand ಬರುತ್ತೆ. Eighty seven thousand kilometer driven ಆಗಿದೆ ಸರ್.
ಸೊ ನೋಡ್ತಾ ಇರ್ಬೋದು, ಡೀಸೆಲ್ ಪೆಟ್ರೋಲ್ ಇದು?
Diesel sir.
So ಗಾಡಿ ಎಲ್ಲ ಈ ತರ ಇದೆ, ಪ್ರೀಮಿಯಂ ಆಗಿದೆ.
ಬನ್ನಿ.
ಅಂಡ್ ಅದೇ ತರ ನಿಮ್ಗೆ ಇನ್ನೂ ಒಂದು ಗಾಡಿ ವೋಕ್ಸ್ ವ್ಯಾಗನ್ ಯಾವ್ದು ಸರ್ ಇದು?
ಒಳಗಡೆ ಹೋಗಿ. ಆಮಿಯೋ ಬರುತ್ತೆ ಸರ್ ಇದು. Two thousand eighteen model, single owner, ಬರೀ five lakh forty five thousand ಬರುತ್ತೆ ಸರ್. ಸಿಂಗಲ್ ಓನರ್, ಅಪಾಲ್ಸ್ಟ್ರಿ ಎಲ್ಲ ಹೊಸದಾಗಿ ಹಾಕ್ಸಿದ್ದಾರೆ customer. Up to date showroom history ಸಮೇತ ಇದೆ. Mint condition, five lakh forty five thousand ಆಗುತ್ತೆ sir.
Five lakh forty five ತೌಸಂಡ್ಗೆ ನಿಮ್ಗೆ ಎಮಿಯೋ.
ಸೊ ನೋಡ್ತಾ ಇರ್ಬೋದು, ಇದ್ರಲ್ಲೂ ಕೂಡ air bag, A B S, leather interiors ಎಲ್ಲ ಬರುತ್ತೆ. ಓನ್ಲಿ ಸೆವೆಂಟಿ ತೌಸಂಡ್ ಕಿಲೋಮೀಟರ್ ಮಾತ್ರನೇ ರನ್ ಆಗಿರುವಂತ ವೆಹಿಕಲ್.
ಹೌದು ಸರ್.
ಅಂಡ್ ಇದು ಪೆಟ್ರೋಲ್ ಡೀಸೆಲ್ ಸರ್ ಇದು?
ಸರ್, ಪೆಟ್ರೋಲ್ ಬರುತ್ತೆ ಸರ್.
ಪೆಟ್ರೋಲ್, ಓಕೆ. ಅಂಡ್ ಅದೇ ತರ ವ್ಯಾಗನರ್ ಗಾಡಿ ರೆಡಿ ಆಗಿದೆ ನಿಮ್ಗೆ. ನಮ್ ವಿಡಿಯೋದಲ್ಲಿ ಎರಡನೇ ವ್ಯಾಗನರ್, ವೈಟ್ ಕಲರ್ ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ. ಇದು ವಿ ಎಕ್ಸ್ I ಅನ್ಸುತ್ತೆ ನಿಮ್ಗೆ. ಇದ್ರಲ್ಲೂ ಕೂಡ same as it is power steering, leather interiors. ಇದು ಬಂದ್ಬಿಟ್ಟು ಆಟೋಮೆಟಿಕ್ ವೆಹಿಕಲ್. ಸರ್ ಹೇಳಿ ಆಟೋಮೆಟಿಕ್ ವೆಹಿಕಲ್.
ಸರ್, ಇದು ಬಂದ್ಬಿಟ್ಟು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ಬರುತ್ತೆ. Single owner vehicle, V X A M T variant ಬರುತ್ತೆ ನಿಮ್ಗೆ. ಇದು ಬಂದ್ಬಿಟ್ಟು ನಿಮ್ಗೆ price four lakh twenty five thousand negotiable ಆಗುತ್ತೆ sir.
Four lakh twenty five thousand ನೆಗೋಷಿಯಬಲ್ ಆಗುತ್ತೆ ಇನ್ನು.
ಹೌದು ಸರ್. ಹೌದು ಸರ್.
ಅಂಡ್ ಸೊ ಇನ್ನೂ ಒಂದು ವೋಕ್ಸ್ ವ್ಯಾಗನ್ ಗಾಡಿ ರೆಡಿ ಆಗಿದೆ ನಿಮ್ಗೆ. ನೋಡ್ತಾ ಇರ್ಬೋದು, ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ. ಇದು ಯಾವ ಸರ್ ಇದು?
Volkswagen Vento two thousand sixteen model, single second owner ಬರುತ್ತೆ ಸರ್ ಇದು. ಇದು ಬಂದ್ಬಿಟ್ಟು seventy two thousand kilometer driven ಆಗಿದೆ. ಎ ಎಂ ಟಿ ಬರುತ್ತೆ, ಆಟೋಮೆಟಿಕ್ ಪೆಟ್ರೋಲ್ ವೇರಿಯಂಟ್ ಬರುತ್ತೆ. ಇದು ಪ್ರೈಸ್ ಬಂದ್ಬಿಟ್ಟು four lakh seventy five thousand with N O C ಸಿಗುತ್ತೆ.
ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಇದು ಆಟೋಮೆಟಿಕ್ ವೆಹಿಕಲ್ ಸರ್?
ಹೌದು ಸರ್.
ಸೊ ನೋಡ್ತಾ ಇರ್ಬೋದು, ಆಟೋಮೆಟಿಕ್ ವೆಂಟೋ ಗಾಡಿ ರೆಡಿ ಆಗಿದೆ ಸೇಲ್ಗೆ. ಎಕ್ಸ್ ವಿ ಫೈವ್ ಹಂಡ್ರೆಡ್ ಹುಡ್ಕೋರ್ಗೆ ಡಬ್ಲ್ಯೂ ಏಟ್ ವೇರಿಯಂಟ್ ರೆಡಿ ಆಗಿದೆ ನಿಮ್ಗೆ. ಅಂಡ್ ಸರ್, ಇದು ಯಾವ್ದು ಎಕ್ಸ್ ವಿ?
ಸರ್, ಇದು ಬಂದ್ಬಿಟ್ಟು two thousand fourteen model, W eight variant ಬರುತ್ತೆ. ಆಚೆ ಕಡೆಯಿಂದ ಕಸ್ಟಮರ್ ಬ್ರ್ಯಾಂಡ್ ಟೈರ್ಸ್ ಮತ್ತು ಮ್ಯಾಗ್ ವೀಲ್ ಎಲ್ಲ ಹಾಕ್ಸಿದ್ದಾರೆ. With N O C condition ಬಂದ್ಬಿಟ್ಟು ನಿಮ್ಗೆ five lakh forty five thousand ಆಗುತ್ತೆ ಸರ್.
ಸೊ ನೋಡ್ತಾ ಇರ್ಬೋದು, five lakh forty five thousand with N O C.
With N O C sir. ಆಮೇಲೆ ಅಪೋಲ್ಸ್ಟ್ರಿ ಎಲ್ಲ ಹೊಸದು ಹಾಕ್ಸಿದ್ದಾರೆ ನಿಮ್ಗೆ. ಆಮೇಲೆ ಡೈಮಂಡ್ ಕಟ್ ಸಿಸ್ಟಮ್ ಹಾಕ್ಸಿದ್ದಾರೆ. ಗಾಡಿ ಮಿಂಟ್ ಕಂಡೀಷನ್ ಅಲ್ಲಿ ಇದೆ ಸರ್.
ಸೊ ನೋಡ್ತಾ ಇರ್ಬೋದು ಸರ್, ಇವಾಗ ಎಕ್ಸ್ ವಿ ಫೈವ್ ಹಂಡ್ರೆಡ್ ಹುಡುಕೋರ್ಗೆ ಎಷ್ಟು ಗಾಡಿ ಇದೆ ನಿಮ್ಮ ಹತ್ರ?
ಸರ್, ಬಹಳ ಅಂದ್ರೆ ಒಂದು ಐದು ಗಾಡಿ ಇದೆ sir.
X U five hundred ಮಾತ್ರ?
ಹೌದು ಸರ್.
ಓಕೆ.
ಹಂಗೆ.
X U five hundred ಗಾಡಿ ರೆಡಿ ಆಗಿದೆ. ಸನ್ ರೂಫ್ ಎಲ್ಲ ಬರುತ್ತೆ ನಿಮ್ಗೆ. ನೋಡ್ತಾ ಇರ್ಬೋದು, ಸನ್ ರೂಫ್ ಬರುತ್ತೆ, ಕಂಪನಿ ಫಿಟೆಡ್ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ, air bag, A B S, leather interiors, full packed vehicle ಅಂತಾನೆ ಹೇಳ್ಬೋದು. ಸರ್, ಯಾವ್ದು ಇದು ಮಾಡ್ಲು?
ಸರ್, ಇದು ಬಂದ್ಬಿಟ್ಟು two thousand seventeen model, W ten ಬರುತ್ತೆ. ವಿತ್ ಏಟ್ ಏರ್ ಬ್ಯಾಗ್ಸ್ ಬರುತ್ತೆ, A B S, mag wheels ಎಲ್ಲ ಬರುತ್ತೆ. ಇದು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ seven lakh twenty five thousand ಆಗುತ್ತೆ sir, with N O C.
Sir, Seven lakh twenty five thousand ಗೆ.
ಹೌದು ಸರ್, ಸೆವೆಂಟೀನ್ ಮಾಡೆಲ್ ಗಾಡಿ ಸರ್.
ಸೊ ನೋಡ್ತಾ ಇರ್ಬೋದು, seven lakh twenty five thousand ಗೆ ನಿಮ್ಗೆ ಸೆವೆಂಟೀನ್ ಮಾಡಲ್ ಗಾಡಿ ರೆಡಿ ಆಗಿದೆ ನಿಮ್ಗೆ.
ಅಪ್ ಟು ಡೇಟ್ ರೆಕಾರ್ಡೆಡ್ ಸಮೇತ ಸಿಗುತ್ತೆ ಸರ್ ನಿಮ್ಗೆ. ಶೋರೂಮ್ history ಸಮೇತ ಸಿಗುತ್ತೆ.
Sir, with K with K number ಮಾಡಿ ಕೊಡ್ತೀರಾ?
ವಿತ್ ಕೆ ಬಂದ್ಬಿಟ್ಟು ಒಂಬತ್ತು ಲಕ್ಷ ಚಿಲ್ಲರೆ ಆಗುತ್ತೆ ಸರ್.
ಓಕೆ. ಅಂಡ್ ಅದೇ ತರ ಇನ್ನೂ ಒಂದು ಗಾಡಿ ರೆಡಿ ಆಗಿದೆ ನಿಮ್ಗೆ, ರೆಕ್ಸ್ಟಾನ್.
ಮಹೀಂದ್ರ ರೆಕ್ಸ್ಟಾನ್ ಸರ್. ಫಾರ್ಚುನರ್ ಏನ್ ತಗೊಳ್ತೀರ, ಅದಕ್ಕಿಂತ ಕಮ್ಮಿ ಬಜೆಟ್, ಲೋ ಬಜೆಟ್ ನಲ್ಲಿ two thousand thirteen model Rexton, Mahindra Rexton ಬರುತ್ತೆ ನಿಮ್ಗೆ. ಇದು ಪ್ರೈಸ್ ಬಂದ್ಬಿಟ್ಟು four lakh ninety five thousand ಮಾಡ್ಕೊಡ್ತೀನಿ ಸರ್.
ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಮ್ಮಿ ಆಗುತ್ತೆ sir.
Only four lakh ninety five thousand.
ಹೌದು ಸರ್.
Okay. And ಅದೇ ತರ ಇನ್ನೂ ಒಂದು X U V vehicle ready ಆಗಿದೆ, ಕೆ ಎ ಗಾಡಿ,
ಸರ್, ಇದು ಬಂದ್ಬಿಟ್ಟು two thousand fifteen model, second owner vehicle ಬರುತ್ತೆ. ಡಬ್ಲ್ಯೂ ಏಟ್ ವೇರಿಯಂಟ್ ಬರುತ್ತೆ ನಿಮ್ಗೆ. ಸಾರಿ, ಡಬ್ಲ್ಯೂ ಟೆನ್ ವೇರಿಯಂಟ್ ಬರುತ್ತೆ ನಿಮ್ಗೆ.
W ten,
ಗಾಡಿ ತುಂಬಾ ವೆಲ್ ಮೇಂಟೈನ್ ಆಗಿದೆ ಗಾಡಿ. ಇದು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ seven lakh ninety five thousand ಆಗುತ್ತೆ sir, final price.
seven lakh ninety five thousand ನಿಮ್ಗೆ. ನೋಡ್ತಾ ಇರ್ಬೋದು.
ಎಲ್ಲ ಕಂಪ್ಲೀಟ್ ಆಗಿ ಪ್ಯಾಕ್ಡ್ ವೆಹಿಕಲ್.
ಇಲ್ಲ ವಿಡಿಯೋ ಮಾಡ್ತಾ ಇದ್ದೆ.
ಸೊ ನಿಮ್ಗೆ ಸನ್ ರೂಫ್ ಸಮೇತ ಬರುತ್ತೆ, ಏರ್ ಬ್ಯಾಗ್ ಎಲ್ಲ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ, ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ.
ಇನ್
ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುವಂತ ವೆಹಿಕಲ್.
ಹೌದು ಸರ್.
ಅಂಡ್ ಅದೇ ತರ ಇಲ್ಲೊಂದು ಹೋಂಡಾ ವೆಹಿಕಲ್ ರೆಡಿ ಆಗಿದೆ, Honda City Z X. So premium sedan vehicle, low budget ಅಲ್ಲಿ ಸಿಗ್ತೈತೆ ನಿಮ್ಗೆ. ಹೇಳಿ ಸರ್.
ಸರ್, ಇದು ಬಂದ್ಬಿಟ್ಟು ನಿಮ್ಗೆ Honda City two thousand seven model G X variant ಬರುತ್ತೆ.
Okay
petrol variant, second owner ಬರುತ್ತೆ. ಗಾಡಿ ತುಂಬಾ ವೆಲ್ ಮೇಂಟೈನ್ ಮಾಡಿದ್ದಾರೆ. ಇದು ಪ್ರೈಸ್ ಬಂದ್ಬಿಟ್ಟು two lakh forty five thousand negotiable ಆಗುತ್ತೆ. ಆ, ಆಚೆ ಕಡೆಯಿಂದ ಸಿಸ್ಟಮ್ ಎಲ್ಲ ಹಾಕ್ಸಿದ್ದಾರೆ ಸರ್.
sir, two lakh forty five thousand.
ಹೌದು ಸರ್.
ಓಕೆ, ಅಂಡ್ ಅದೇ ತರ ಇಲ್ಲೊಂದು ಹೋಂಡಾ ಅಮೇಜಾ ಸರ್ ಇದು?
ಸರ್, ಹೌದು ಸರ್. ಹೊಸ Amaze two nineteen model new shape ಬರುತ್ತೆ, ಫೇಸ್ ಲಿಫ್ಟ್ ಬರುತ್ತೆ. ಇದು ಪ್ರೈಸ್ ಬಂದ್ಬಿಟ್ಟು six lakh ninety five thousand ಬರುತ್ತೆ. Air bag, A B S, alloy wheels ಎಲ್ಲ ಬರುತ್ತೆ ಸರ್ ಇದು.
ಓಕೆ, ಈ ಗಾಡಿಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ದೀರಾ?
Six lakh ninety five thousand sir.
Six lakh ninety five thousand.
ಹೌದು sir.
And ಅದೇ ತರ ಇಲ್ಲೊಂದು ಇನ್ನೂ ಒಂದು ಸ್ಕೋಡಾ ವೆಹಿಕಲ್ ರೆಡಿ ಆಗಿದೆ ನಿಮ್ಗೆ.
ಸ್ಕೋಡಾ ರ್ಯಾಪಿಡ್ ಆಂಬಿಷನ್ ಎಲಿಗೆನ್ಸ್ ಬರುತ್ತೆ ನಿಮ್ಗೆ. Sorry, Elegance top end automatic ಬರುತ್ತೆ ನಿಮ್ಗೆ. D S G gear box ಬರುತ್ತೆ. ಇದು ಬಂದ್ಬಿಟ್ಟು five lakh forty five thousand ಸಿಗುತ್ತೆ ಸರ್ ನಿಮ್ಗೆ.
ಫೈವ್ ಲ್ಯಾಕ್ ಫಾರ್ಟಿ ಫೈವ್ ತೌಸಂಡ್ಗೆ ಸಿಗ್ಬಿಡುತ್ತೆ.
ಹೌದು ಸರ್.
ಇದು petrol diesel?
Diesel sir.
Diesel vehicle.
ಹೌದು.
ಸೊ ಇಲ್ಲಿ ಇನ್ನೂ ಒಂದು ಗಾಡಿ ರೆಡಿ ಆಗಿದೆ ನಿಮ್ಗೆ, ಎಕ್ಸ್ ಫೈವ್ ಹಂಡ್ರೆಡ್. ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಎಷ್ಟು ಪ್ರೀಮಿಯಂ ಆಗಿದೆ ಅಂತ ಹೇಳ್ಬಿಟ್ಟು. ಇದು ಕೂಡ ಫುಲ್ ಟಾಪ್ ಎಂಡ್ ಬರುತ್ತೆ ನಿಮ್ಗೆ. ಹೇಳಿ ಸರ್.
ಸರ್, ಇದು ಬಂದ್ಬಿಟ್ಟು ಟೂ ತರ್ಟೀನ್ ಮಾಡಲ್ ಬರುತ್ತೆ ನಿಮ್ಗೆ. ಆ, ಗಾಡಿ ಮಿಂಟ್ ಕಂಡೀಷನ್ ಇದೆ. ಡಬ್ಲ್ಯೂ ಏಟ್ ವೇರಿಯಂಟ್ ಬರುತ್ತೆ. ಇದು ವಿತ್ ಎನ್ ಒ ಸಿ ಸಮೇತ five lakh forty five thousand ಮಾಡ್ಕೊಡ್ತೀನಿ ಸರ್.
ಎನ್ ಒ ಸಿ ಸಮೇತ five lakh forty five thousand.
ಹೌದು ಸರ್.
ಓಕೆ, ಅಂಡ್ ಇಲ್ಲೊಂದು ಎಸ್ ಎಕ್ಸ್ ಫೋರ್.
ಸರ್, ಇದು ಬಂದ್ಬಿಟ್ಟು two thousand thirteen model S X four diesel variant ಬರುತ್ತೆ ನಿಮ್ಗೆ. ಇದು ಪ್ರೈಸ್ ಬಂದ್ಬಿಟ್ಟು three lakh ninety five thousand negotiable ಆಗುತ್ತೆ ಸರ್.
ಇನ್ನು ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಹೌದು ಸರ್.
ಓಕೆ, ಡೀಸೆಲ್ ಪೆಟ್ರೋಲ್ ಇದು?
Diesel sir.
Diesel vehicle. Tata Nexon ಹುಡ್ಕೋರ್ಗೆ ಒಂದು ಪ್ರೀಮಿಯಂ ವೆಹಿಕಲ್ ರೆಡಿ ಆಗಿದೆ, ಅದು ಕೂಡ ಮಿಡಲ್ ವೇರಿಯಂಟ್. ಹೇಳಿ ಸರ್.
ಸರ್, ಇದು ಬಂದ್ಬಿಟ್ಟು ಟಾಟಾ ನೆಕ್ಸಾನ್ ಆನೆ ಆನೆ ಇದ್ದಂಗಿದ್ರೆ two thousand eighteen model single owner vehicle, ಬರೀ six lakh seventy five thousand ಮಾಡ್ಕೊಡ್ತೀನಿ ಸರ್. ಪೆಟ್ರೋಲ್ ವೇರಿಯಂಟ್ ಬರುತ್ತೆ ನಿಮ್ಗೆ.
Only six lakh seventy five thousand.
ಹೌದು ಸರ್.
ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್ ನಿಮ್ಗೆ. ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ. ಅಂಡ್ ಅದೇ ತರ ಇನ್ನೂ ಒಂದು ಕಾಂಪ್ಯಾಕ್ಟ್ ಎಸ್ ವಿ ಗಾಡಿ ರೆಡಿ ಆಗಿದೆ, Duster one ten P S ಇದು.
Sir, eighty five P S two thousand fourteen model challenging price. ಈ ಸರಿ INDCARS ನಲ್ಲಿ ಈ ಗಾಡಿ ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ. ಫೋರ್ ಲ್ಯಾಕ್ ಟೆನ್ ತೌಸಂಡ್ ಗೆ ಕೊಡ್ತೀನಿ ಸರ್.
ಫೋರ್ ಲ್ಯಾಕ್ ಟೆನ್ ತೌಸಂಡ್ ಗೆ ಫೈನಲ್.
ಹೌದು sir, two thousand fourteen model Duster four lakh ten thousand ಗೆ. ಅದರ್ ದಿಲ್ಲಿ ಸ್ಟೇಟ್ ಗಾಡಿ ಕೊಡ್ತಾ ಇಲ್ಲ, ಕರ್ನಾಟಕ ಗಾಡಿ ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು, ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ ನಿಮ್ಗೆ. ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್, ಅದು ಕೂಡ full top end, alloy wheels ಎಲ್ಲ ಬರುತ್ತೆ. ಈ ಪ್ರೈಸ್ ಗಂತೂ ಎಲ್ಲೂ ಸಿಗೋದೇ ಇಲ್ಲ ನಿಮ್ಗೆ.
ಇಂಟೀರಿಯರ್ ನೋಡ್ಬೋದು ಸರ್. ಇಂಟೀರಿಯರ್ ತೋರಿಸಿ, ಜನ ಅನ್ಕೊಂಡ್ಬಿಡ್ತಾರೆ ಆಮೇಲೆ ಯಾವ ತರ ಗಾಡಿ ಕೊಡ್ತಾ ಇದಾರೆ ಅಂತ. ಒಂದ್ಸರಿ ತೋರಿಸ್ಬಿಡಿ ಸರ್.
ಸೊ ನೋಡ್ತಾ ಇರ್ಬೋದು, ಒಳಗಡೆ ಇಂಟೀರಿಯರ್ ಕೂಡ ತುಂಬಾ ಚೆನ್ನಾಗಿದೆ. ಏರ್ ಬ್ಯಾಗ್ ಬರುತ್ತೆ, ಎರಡ್ ಏರ್ ಬ್ಯಾಗ್ ಬರುತ್ತೆ. ಮ್ಯೂಸಿಕ್ ಸಿಸ್ಟಮ್, ಲೆದರ್ ಇಂಟೀರಿಯರ್ಸ್ ಎಷ್ಟು ಪ್ರೀಮಿಯಂ ಇದೆ ಅಂದ್ರೆ ಅಷ್ಟು ಪ್ರೀಮಿಯಂ ಆಗಿದೆ. ಅಂಡ್ ಇದು ರನ್ ಎಷ್ಟಾಗಿದೆ ಸರ್?
ಸರ್, ಇದು ಬಂದ್ಬಿಟ್ಟು ninety five thousand kilometer driven ಆಗಿದೆ ಸರ್.
ಓಕೆ, ಅಂಡ್ ಅದೇ ತರ ಹೋಂಡಾ ಜಾಜ್ ಹುಡ್ಕೋರ್ಗೆ ಒಂದಲ್ಲ ಎರಡು ಗಾಡಿ ರೆಡಿ ಆಗಿದೆ ಸೇಲ್ಗೆ ನಿಮ್ಗೆ. ನೋಡ್ತಾ ಇರ್ಬೋದು. ಹೇಳಿ ಸರ್.
ಸರ್, ಎರಡು Jazz two thousand sixteen model, ಒಂದು fifteen model, five lakh twenty five thousand, four lakh ninety five thousand ಮಾಡ್ಕೊಡ್ತೀನಿ ಸರ್ ಎರಡು ಗಾಡಿನೂ.
ಓಕೆ, ಈ ಗಾಡಿ ಎಷ್ಟು ಸರ್ ಹೇಳಿದ್ದು?
ಇದು ಬಂದ್ಬಿಟ್ಟು four lakh ninety five thousand ಇದು ಬಂದ್ಬಿಟ್ಟು five lakh twenty five thousand ಮಾಡ್ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು, ಎರಡು ಜಾಜ್ ಹುಡ್ಕೋರ್ಗೆ ಗಾಡಿ ರೆಡಿ ಆಗಿದೆ ನಿಮ್ಗೆ ಸೇಲ್ಗೆ.
ಎರಡು ಪೆಟ್ರೋಲ್ ವೇರಿಯಂಟ್ ಬರುತ್ತೆ, ಎರಡು ಮ್ಯಾನ್ಯುವಲ್ ಬರುತ್ತೆ ಸರ್.
ಎರಡ್ ಸೊ ಎರಡು ಕೂಡ ಪೆಟ್ರೋಲ್ ಅಂಡ್ ಎರಡು ಕೂಡ ಮ್ಯಾನ್ಯುವಲ್ ವೆಹಿಕಲ್. ಸೊ ಜಾಜ್ ಬಗ್ಗೆ ನಾವು ಹೇಳೋದೇ ಬೇಕಾಗಿಲ್ಲ. ಲೆದರ್ ಇಂಟೀರಿಯರ್ಸ್ ಪ್ರೀಮಿಯಂ ಆಗಿ ಎಲ್ಲ ಬರುತ್ತೆ ನಿಮ್ಗೆ. ಇದು ರನ್ ಎಷ್ಟಾಗಿದೆ?
ಸರ್, ಇದು ಬಂದ್ಬಿಟ್ಟು ಫಾರ್ಟಿ ಫೈವ್ ತೌಸಂಡ್, ಇದು ಬಂದ್ಬಿಟ್ಟು sixty five thousand sir.
Okay, Jazz ಹುಡ್ಕೋರ್ಗೆ ಒಂದು ಒಳ್ಳೆ ವೆಹಿಕಲ್ ರೆಡಿ ಆಗಿದೆ ಸೇಲ್ಗೆ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ.
ಯಾರ ಗಾಡಿಗಳು ನೋಡ್ತಾ ಇದ್ದಾರ, ಫೋನ್ ಕಾಲ್ ಮಾಡಿ. ಗಾಡಿ ಇದೆಯಾ ಇಲ್ಲ ಅಂತ ಇಲ್ಲ, ಬನ್ನಿ ಒಂದ್ಸರಿ I N D ಕಾರ್ಸ್ಗೆ, ಒಂದ್ಸರಿ ಗಾಡಿ ಟೆಸ್ಟ್ ಡ್ರೈವ್ ತಗೊಳ್ಳಿ. ಟೆಸ್ಟ್ ಡ್ರೈವ್ ತಗೊಂಡಾದ್ಮೇಲೆ ಗಾಡಿ ಬಗ್ಗೆ ನಿಮ್ಗೆ ಗೊತ್ತಾಗುತ್ತೆ. ಫೋನ್ ನಲ್ಲಿ ಗಾಡಿ ಪ್ರೈಸ್ ಜಾಸ್ತಿ, ರೇಟ್ ಜಾಸ್ತಿ ಅಂತ ಅನ್ಕೋಬೇಡಿ. First I N D cars visit ಮಾಡಿ, ಒಂದ್ಸರಿ ಗಾಡಿ ಟೆಸ್ಟ್ ಡ್ರೈವ್ ತಗೊಳ್ಳಿ. ಗಾಡಿ ಯಾವ ತರ ಇರುತ್ತೆ, I N D cars quality ಏನಿದೆ ಅಂತ ಒಂದ್ಸರಿ ವಿಸಿಟ್ ಮಾಡ್ಕೊಂಡು ಗೊತ್ತಾದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಗಾಡಿ ಫೋನ್ ನಲ್ಲಿ ಕುತ್ಕೊಂಡ್ರೆ ಗೊತ್ತಾಗಲ್ಲ. ನೋಡ್ಕೊಂಡು ಒಂದ್ಸರಿ I N D cars visit ಮಾಡಿ, ಬೆಸ್ಟ್ ಪ್ರೈಸ್ ನಲ್ಲಿ ಮಾಡ್ಕೊಡ್ತೀನಿ sir.
Okay sir, thank you. So ನೋಡ್ತಾ ಇರ್ಬೋದು, ಇದೇ ತರ ಸ್ಟಾಕ್ ಚೇಂಜ್ ಆದಾಗೆಲ್ಲ ನಾವು I N D cars ಅಲ್ಲಿ ಬಂದು ವಿಡಿಯೋ ಮಾಡ್ತಾನೆ ಇರ್ತೀವಿ. ಸ್ಕ್ರೋಲ್ ಆಗ್ತಾ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. Exact location, address, phone number ಎಲ್ಲ ಪಿನ್ ಮಾಡ್ತೀನಿ. ಒಂದ್ಸಲ ನೀವು ಲೊಕೇಶನ್ ಗೆ ವಿಸಿಟ್ ಆದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಟೆಸ್ಟ್ ರೈಡ್ ಸಿಗುತ್ತೆ ನಿಮ್ಗೆ. ಕಂಪ್ಲೀಟ್ ಆಗಿ ಟೆಸ್ಟ್ ರೈಡ್ ಸ್ಯಾಟಿಸ್ಫೈ ಆದ್ಮೇಲೆ ಒಂದು ಮೊಬೈಲ್ ಈ ವಿಡಿಯೋದಲ್ಲಿ ಏನ್ ಹೇಳಿದ್ವಿ ಪ್ರೈಸ್, ಅದಕ್ಕಿಂತ ಬೆಸ್ಟ್ ಪ್ರೈಸ್ ಗೆ ಮಾಡಿ ಕೊಡ್ತಾರೆ ನಿಮ್ಗೆ.
ಖಂಡಿತ ಸರ್.
Okay sir.